ನಡೆದ ಘಟನೆ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಎರಡು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದೀವಿ. ಒಂದು ಸುಮೋಟೋ ಕೇಸ್ ತೊಗೊಂಡಿದ್ವಿ, ಇನ್ನೊಂದು ಒಬ್ಬರು ಅಜಯ್ ಅಂತೇಳಿ ಅವ್ರಿಗೆ ಇಂಜುರಿ ಆಗಿತ್ತು, ಅವ್ರ ಕಡೆಯಿಂದ ಒಂದು ಪ್ರಕರಣ ದಾಖಲು ಮಾಡಿದ್ದೀವಿ. ಈ ಸಂಬಂಧಪಟ್ಟಂತೆ ಈಗಾಗಲೇ 21 ಜನರನ್ನು ನಾವು ವಶಕ್ಕೆ ಪಡೆದುಕೊಂಡು ದಸ್ತಗಿರಿ ಕ್ರಮವನ್ನು ಮಾಡ್ತಾ ಇದ್ದೀವಿ. ಇನ್ನೊಂದು ನಾಲ್ಕೈದು ಜನ ಏನು ಆ್ಯಕ್ಟಿವ್ ಪಾತ್ರ ವಹಿಸಿದ್ದಾರೆ ಈ ಒಂದು ಘಟನೆಯಲ್ಲಿ, ಕಲ್ಲು ತೂರಾಟ ಮಾಡಿದ್ದಾರೆ, ತಳ್ಳಾಟ ಮಾಡಿದ್ದಾರೆ, ಅಂಥವ್ರನ್ನೂ ಸಹಿತ ನಾವು ಐಡೆಂಟಿಫೈ ಮಾಡಿದ್ದೀವಿ. ಆದಷ್ಟು ಬೇಗನೆ ಎಲ್ಲರ ಕೂಡ ಅರೆಸ್ಟ್ ಮಾಡೋದು.
ಹೇಗಾಯ್ತು ಸರ್ ಘಟನೆ?
ಘಟನೆ ಇದು ಈ ಒಂದು ರಾಮ್ ರಹೀಂ ನಗರ ಅಂತೇಳಿ ಈ ಒಂದು ಏರಿಯಾದಲ್ಲಿ ಪ್ರೊಸೆಷನ್ ಮೊದಲಿಂದ ಬರ್ತದೆ. ಸೊ ಈ ಮಸೀದಿ ಇತ್ತೀಚೆಗೆ ಆಗಿದೆ ಅಂತ ಹೇಳಿ, ಸೊ ಈ ಒಂದು ಮಸೀದಿ ದಾಟಿ ಒಂದು 50 ಮೀಟರ್ ದೂರ ಮುಂದೆ ಹೋದಾಗ ಪಕ್ಕದ ಒಂದು ಏರಿಯಾದಿಂದ ಏಕಾಏಕಿ ಕಲ್ಲುಗಳು ಬಂತು ಅಂತೇಳಿ ಪ್ರೊಸೆಷನ್ ಅಲ್ಲಿ ಇದ್ದವರು ಸಹಿತ ಅಬ್ಜೆಕ್ಟ್ ಮಾಡಿ ನಿಂತ್ಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎರಡು ಕಡೆಯಿಂದ ಸ್ವಲ್ಪ ಕಲ್ಲು ತೂರಾಟ ಆಗಿದೆ. ನಮ್ಮ 3 ಜನ PSIಗಳು ಮತ್ತು 8-10 ಜನ ನಮ್ಮ ಸಿಬ್ಬಂದಿಗಳಿದ್ರು. ಅವರು ಕೂಡಲೇ ಅವರನ್ನ ಡಿಸ್ಪರ್ಸ್ ಮಾಡಿಸಿ ಪರಿಸ್ಥಿತಿ ತಿಳಿಗೊಳಿಸಿದ್ದಾರೆ. ತದನಂತರದಲ್ಲಿ ಸ್ವಲ್ಪ ಜನ ನ್ಯಾಯ ಬೇಕು ಅಂತೇಳಿ ಕೇಳಿಕೊಂಡು ಒಂದು ಕಡೆ ಸೇರ್ಕೊಂಡಿದ್ರು. ಅವ್ರಿಗೆ ನಾವು ಕನ್ವಿನ್ಸ್ ಮಾಡಿ ಪರಿಸ್ಥಿತಿ ತಿಳಿಗೊಳಿಸುವಲ್ಲಿ ಯಶಸ್ವಿಯಾಗಿದ್ದೇವೆ. ಹೆಚ್ಚಿನ ಸಿಬ್ಬಂದಿಗಳನ್ನು ನಾವು ಈಗಾಗಲೇ ಹೊರಗಿಂದ ಜಿಲ್ಲೆಯಿಂದನೂ ಕೆಲವು ಸಿಬ್ಬಂದಿಗಳು, ಅಧಿಕಾರಿಗಳು ಬಂದಿದ್ದಾರೆ. ಆರು KSRPಗಳನ್ನು ಸಹಿತ ನಾವು ನಿಯೋಜನೆ ಮಾಡಿದ್ದೀವಿ. ಒಟ್ಟಾರೆಯಾಗಿ ಪರಿಸ್ಥಿತಿಯನ್ನು ನಾವು ಹತೋಟಿಯಲ್ಲಿ ತೆಗೆದುಕೊಂಡಿದ್ದೀವಿ ಮತ್ತು ಸಂಬಂಧಪಟ್ಟಂತೆ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಎಲ್ಲ ರೀತಿಯ ಕ್ರಮಗಳನ್ನು.
ಗಾಯಾಳುಗಳ ಪರಿಸ್ಥಿತಿ ಹೇಗಿದೆ ಸರ್?
ಗಾಯಾಳುಗಳು ಎಲ್ಲ ಡಿಸ್ಚಾರ್ಜ್ ಆಗಿದ್ದಾರೆ, ಏನು ಮೇಜರ್ ಇಂಜುರಿ ಇಲ್ಲ. ಒಬ್ಬನಿಗೆ 4 ಸ್ಟಿಚಿಂಗ್ ಆಗಿದೆ ಬಿಟ್ಟರೆ ಉಳಿದವ್ರಿಗೆ ಏನು ಸಣ್ಣ ಪುಟ್ಟ ಗಾಯ ಮಾತ್ರ ಆಗಿದೆ. ಎಲ್ಲರೂ ಡಿಸ್ಚಾರ್ಜ್ ಆಗಿದ್ದಾರೆ, ಯಾರು ಆಸ್ಪತ್ರೆಯಲ್ಲಿ.
144 ಸೆಕ್ಷನ್.
144 ಈಗ ನಾವು ಬೆಳಗ್ಗೆಯಿಂದ ಮಾಡಿದ್ದೀವಿ, ಬೆಳಗ್ಗೆಯಿಂದ ನಾಳೆ ಬೆಳಗ್ಗೆವರೆಗೆ. ನಂತರದ ಪರಿಸ್ಥಿತಿ ಅವಲೋಕಿಸಿ ಅವಶ್ಯಕತೆ ಬಿದ್ದಲ್ಲಿ ಅದನ್ನು.